ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತಮಗೆಲ್ಲ ಈಗಾಗಲೇ ತಿಳಿದಿದೆ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ, ಕರ್ನಾಟಕ, ಕನ್ನಡಿಗ ಈ ಮೂರು ಹಿತಾಸಕ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮೈಸೂರು ಮಹಾರಾಜರು ಸ್ಥಾಪಿಸಿದಂಥ ಸಂಸ್ಥೆ. 106 ವರ್ಷಗಳಿಗಿಂತಲೂ ಈಗ 108 ವರ್ಷ ನಡೀತಾ ಇದೆ. ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಬಹಳ ಸಾಹಿತ್ಯ ಸಾಂಸ್ಕೃತಿಕ ವಿಚಾರವಾಗಿ ಹಲವಾರು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿರುವಂಥ ಅಧ್ಯಕ್ಷರುಗಳನ್ನ ನಾವು ನೋಡಿದ್ದೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈಗಿನ ಪ್ರಸ್ತುತ ಅಧ್ಯಕ್ಷರು ಹಲವಾರು ಬೈಲಾ ತಿದ್ದುಪಡಿ ಇರ್ಬೋದು. ಏಕೆಂದರೆ 100 ವರ್ಷಗಳಲ್ಲಿ 6 ಬಾರಿ ಬೈಲಾ ತಿದ್ದುಪಡಿ ಆದರೆ ಈಗ 3 ವರ್ಷದಲ್ಲೇ 3 ಬಾರಿ ಬೈಲಾ ತಿದ್ದುಪಡಿ ಆಗಿದೆ. ಆಮೇಲೆ ಸರ್ವಾಧಿಕಾರಿ ನಡವಳಿಕೆ, ಸಿಬ್ಬಂದಿಗಳ ಕಿರುಕುಳ ಇರ್ಬೋದು, ಮತ್ತು ಹಲವಾರು ಅವರ ನಡವಳಿಕೆಗಳನ್ನ ಆರಂಭದಲ್ಲೇ ಅಧ್ಯಕ್ಷರಾಗಿ ಬಂದ ನಂತರ ಪಂಪ ಮಹಾಕವಿ ರಸ್ತೆಯನ್ನೇ ಹೆಸರು ಬದಲಾವಣೆ ಮಾಡೋದಕ್ಕೆ ಹೊರಟಿದ್ರು. ಸೊ ಆಗಲೂ ನಾವು ವಿರೋಧ ವ್ಯಕ್ತ ಮಾಡಿದ್ವಿ. ಆಮೇಲೆ ಅದು ಆಗಲಿಲ್ಲ. ಪಂಪ ಮಹಾಕವಿ ರಸ್ತೆಗಿಂತ ಬೇರೆ ಬೇಕಾ ಸಾಹಿತ್ಯ ಪರಿಷತ್ತಿನ ಕಚೇರಿ ಇರುವ ರಸ್ತೆ. ಸೊ ಅಲ್ಲಿಂದ ಶುರುವಾಗಿದ್ದು. ಆಮೇಲೆ ಹಾವೇರಿ ಸಾಹಿತ್ಯ ಸಮ್ಮೇಳನದಲ್ಲಿ ಒಂದು ವರ್ಗವನ್ನೇ ಸಮ್ಮೇಳನದಿಂದ ದೂರ ಇಟ್ಟರು. ಮತ್ತು ಅಲ್ಲಿ ಮಾಧ್ಯಮ ಪ್ರತಿನಿಧಿಗೆ, ಮಹಿಳೆಗೆ ಅವಮಾನ ಆಗಿರೋಂಥದ್ದು ನಿಮಗೆಲ್ಲ ಗೊತ್ತಿದೆ. ಅವರ ಸದಸ್ಯತ್ವವನ್ನೇ ರದ್ದುಪಡಿಸಿದ್ರು. ಆಮೇಲೆ ಮತ್ತೆ ನಂತರ ವಾಪಸ್ ತಗೊಂಡಿದ್ದು ಕೂಡ ಇದೆ.
ತಗೊಂಡಿಲ್ಲ, ತಗೊಂಡಿಲ್ಲ, ತಗೊಂಡಿಲ್ಲ.
ತಗೊಂಡಿಲ್ಲ ಇನ್ನು. ಅದೇ ತಗೊಳ್ಬೇಕು ಅಂತ ಒತ್ತಾಯ ಮಾಡಿ ಅಧಿಕಾರಿ ನಿರ್ಮಲಾ ಎಲಿಗಾರ್ ಅವರನ್ನು.
ದೂರದರ್ಶನದ ಅಧಿಕಾರಿಯಾಗಿದ್ದಂಥ ನಿರ್ಮಲಾ ಎಲಿಗಾರ್ ಅವರು.
ಸೊ ಅದು ಒಂದು ಪ್ರಕರಣ. ಆಮೇಲೆ ಏನು ಈ ರೀತಿಯ ಪ್ರಕರಣಗಳು ಒಂದರ ಮೇಲೊಂದು ನಡೀತಾ ಇರೋದು. ಮತ್ತು ಅಲ್ಲಿ ಸಾಹಿತ್ಯ ಪರಿಷತ್ತಿನ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿಯ ಮೇಲೆ ಕೂಡ ಕಿರುಕುಳ ಮಾಡಿರುವಂಥದ್ದು. ಮತ್ತು ಹಿಂದೆ ಇದ್ದಂಥ ಕಾರ್ಯದರ್ಶಿ ಕೆ ಮಹಾಲಿಂಗಯ್ಯ ಅಂತ ಅವರು ರಾಜೀನಾಮೆ ಕೊಟ್ಟರು. ಮತ್ತು ಹಾವೇರಿ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರವನ್ನೇ ಅವರು ಕೊಟ್ಟಿಲ್ಲ ಇನ್ನು. ಜೊತೆಗೆ ಮಂಡ್ಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರ ಕೂಡ ಕೊಟ್ಟಿಲ್ಲ. ಆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಸಂಚಾಲಕಿಯಾಗಿ ಮೀರಾ ಶಿವಲಿಂಗಯ್ಯನವರು ಅವ್ರ ಜೊತೆ ಕಾರ್ಯನಿರ್ವಹಿಸಿದ್ರು. ಆದರೆ ಅವರನ್ನು ನಡೆಸ್ಕೊಂಡಿರೋ ರೀತಿ ಕೂಡ ಮುಂದೆ ಅವರು ಹೇಳ್ತಾರೆ. ಸೊ ಎಲ್ಲ ಕಡೆಗೂ ಒಂಥರ ಅವರ ಸರ್ವಾಧಿಕಾರಿ ನಡವಳಿಕೆ. ಮತ್ತು ಈಗ ಜನರಲ್ ಬಾಡಿ ಸಂಡೂರಿನಲ್ಲೇ ಮಾಡ್ತಾ ಇದ್ದಾರೆ. 4.5 ಲಕ್ಷ ಇರುವಂತಹ ಜನಸಂಖ್ಯೆಯ ಸದಸ್ಯರಿರುವಂತಹ ಸಂಸ್ಥೆಯ ಇದರಲ್ಲಿ ಸಂಡೂರಿನಲ್ಲಿ ಕೇವಲ ಒಂದು ಚಿಕ್ಕ ಹಾಲ್ ಈಗಾಗಲೇ ಏಪ್ರಿಲ್ 27ಕ್ಕೆ ಮಾಡಬೇಕು ಅಂದ್ಕೊಂಡಿದ್ರು. ಅಲ್ಲಿ ಬರೀ 400 ಜನ ಕೂರುವಂಥ ಜಾಗದಲ್ಲಿ. ಆಮೇಲೆ ಅದಕ್ಕೆ ವಿರೋಧ ವ್ಯಕ್ತವಾದ ನಂತರ ಮತ್ತೆ ಮುಂದೂಡಿದ್ರು. ಆಮೇಲೆ ಜನರಲ್ ಬಾಡಿ ಕೂಡ ಮುಂದೂಡಿರೋದು ಈ ರೀತಿ 2-3 ಬಾರಿ ಮುಂದೂಡಿರೋದು ಕೂಡ ಇದು ಇತಿಹಾಸದಲ್ಲೇ ಮೊದಲ ಬಾರಿ. ಜೊತೆಗೆ ಬೈಲಾ ಅಂದರೆ ಸಾಮಾನ್ಯವಾಗಿ ಒಂದು ಸಂವಿಧಾನ ಇದ್ದಂಗೆ, ನಮ್ಮ ದೇಶಕ್ಕೆ ಸಂವಿಧಾನ ಇದ್ದಂಗೆ ಒಂದು ಇದಕ್ಕೆ ಸಂಸ್ಥೆಗೆ ಬೈಲಾ ಸಂವಿಧಾನ. ಬೈಲಾದಲ್ಲಿ ಬರೀ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರಬೇಕು ಮತ್ತು ಸದಸ್ಯರಿಗೆ ಉಚಿತವಾಗಿ ಕೊಡಬೇಕು. ಅದರಲ್ಲೂ ಅಧ್ಯಕ್ಷರು ತಮ್ಮ ಫೋಟೋ ಮತ್ತು ಅಧ್ಯಕ್ಷರ ನುಡಿ ಅಂತ ಕಲರ್ ಫೋಟೋ ಆರ್ಟ್ ಪೇಪರ್ ಹಾಕ್ಬಿಟ್ಟು ಸಾವಿರಾರು ಪ್ರತಿಗಳನ್ನು ಮುದ್ರಿಸಿ ಗೋಡೌನ್ನಲ್ಲಿಟ್ಟಿದ್ದಾರೆ. ಅದಕ್ಕೆ ಮೊದಲು 25 ಪೈಸೆ ಇದ್ದಿದ್ದು ಆರಂಭದಲ್ಲಿ, ಆಮೇಲೆ 2 ರೂಪಾಯಿ, 3 ರೂಪಾಯಿ, 10 ರೂಪಾಯಿ, ಈಗ 25 ರೂಪಾಯಿ ಬೆಲೆಯನ್ನು ಕೂಡ ಅದಕ್ಕೆ ನಿಗದಿಪಡಿಸಿದ್ದಾರೆ. ಆಮೇಲೆ ಪ್ರತಿದಿನ ಲೀಗಲ್ ನೋಟಿಸ್ ಕೊಡೋದು, ಜಿಲ್ಲಾ ಅಧ್ಯಕ್ಷರುಗಳ ಮೇಲೆ ಲೀಗಲ್ ನೋಟಿಸ್ ಕೊಡುವಂಥದ್ದು, ನಮ್ಮಗಳ ಮೇಲೆ ನೋಟಿಸ್ ಕಳಿಸುವಂಥದ್ದು ಇರ್ಬೋದು. ಒಂಥರ ಅದು ಸಾಹಿತ್ಯ ಪರಿಷತ್ತಿನ ಕಚೇರಿಯ ಅಥವಾ ಏನು ಲಾಯರ್ ಕಚೇರಿಯ ಅನ್ನುವಂತಾಗಿದೆ. ಸೊ ಆ ನಿಟ್ಟಿನಲ್ಲಿ ಕೂಡ ಅದೆಲ್ಲವೂ ಹಣ ಸಾರ್ವಜನಿಕರ ಹಣ, ನಮ್ಮ ತೆರಿಗೆ ಹಣದಿಂದ ಇಷ್ಟು ಈ ಕೆಲಸವನ್ನು ಯಾವ ಕೆಲಸ ಮಾಡಬೇಕಿತ್ತು ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಮಾಡ್ತಾ ಇರೋದು ಕೂಡ ತುಂಬ ನಮಗೆಲ್ಲ ಎಲ್ಲ ಕನ್ನಡಿಗರಿಗೂ ಒಂದು ರೀತಿಯ ಬೇಸರ. ಮತ್ತು ಈ ತರಹ ಆಡಳಿತದಲ್ಲಿ ಹೇಗೆ ಕೆಲಸ. ಆಮೇಲೆ ನೀವೇ ನೋಡಿ, Ballari ಜಿಲ್ಲೆಯಲ್ಲಿ ಎಷ್ಟು ತಾಲೂಕಾ ಸಮ್ಮೇಳನ ಆಯಿತು, ಎಷ್ಟು ಜಿಲ್ಲಾ ಸಮ್ಮೇಳನ ಆಯಿತು, ಜಿಲ್ಲಾ ಅಧ್ಯಕ್ಷರಿಗೆ ಎಷ್ಟು ಹಣ ಕೊಟ್ಟಿದ್ದಾರೆ ಅನುದಾನ, ಈ ರೀತಿ ಎಲ್ಲ ಜಿಲ್ಲಾ. ಆಮೇಲೆ ಯಾರಾದರೂ ಜಿಲ್ಲಾಧ್ಯಕ್ಷರುಗಳು ಮಾತಾಡಿದರೆ ಅವರ ವಿರುದ್ಧವೇ ನೋಟಿಸ್ ಕಳಿಸುವಂತಹದ್ದು, ಯಾರು ಪ್ರಶ್ನೆ ಮಾಡಬಾರ್ದು ಸಭೆಯಲ್ಲಿ. ಈ ರೀತಿಯಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ಅವರು ಆ ಥರ ಬೆದರಿಕೆ ಒಡ್ತಾ ಇರೋದು, ಇವೆಲ್ಲವೂ ನಾವು ನೋಡ್ತಾ ಇದ್ದೀವಿ. ಆಮೇಲೆ Ballari ಗೆ ಈ ಬಾರಿ ಸಮ್ಮೇಳನ ಕೊಟ್ಟಿರೋದು ನಮಗೆಲ್ಲ ತುಂಬ ಸಂತೋಷ ತಂದಿರುವಂಥ ವಿಷಯ. ಅದು ತುಂಬ ಯಶಸ್ವಿಯಾಗಿ ನಡೆಸ್ಬೇಕನ್ನೋದು ನಮ್ಮೆಲ್ಲರ ಉದ್ದೇಶ. ಸೊ ಈ ಸಮ್ಮೇಳನಕ್ಕೆ ಕೂಡ, ಸಮ್ಮೇಳನದ ವಿಚಾರದಲ್ಲಿ ಕೂಡ ಅವರು ಎಷ್ಟು ಬಾರಿ Ballari ಗೆ ಆಗಮಿಸಿ ಇಲ್ಲಿನ ಸ್ಥಳ ನಿಗದಿ ಮಾಡೋದಿರ್ಬೋದು, ಮತ್ತೊಂದಿರ್ಬೋದು, ಏನೆಲ್ಲ ಆಸಕ್ತಿ ವಹಿಸಿದ್ದಾರೆ ನಿಮಗೆ ನಮಗಿಂತಲೂ ಹೆಚ್ಚಾಗಿ ಗೊತ್ತಿರುತ್ತೆ.
ಸಾಹಿತ್ಯ ಪರಿಷತ್ತಿನ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ ಎನ್ನುವಂಥ ಮಾತುಗಳನ್ನು ಅವರು ಅಲ್ಲಲ್ಲಿ ಅಲ್ಲಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ನಾನು ಭಾಳ ಸ್ಪಷ್ಟಪಡಿಸೋದೇನು ಅಂದರೆ, ನಮ್ಮ ಹೋರಾಟ ಸಾಹಿತ್ಯ ಪರಿಷತ್ತಿನ ವಿರುದ್ಧವಾಗಲ್ಲ. ನಮ್ಮ ಹೋರಾಟ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಬಗ್ಗೆ ಅಲ್ಲ. ನಮ್ಮ ಹೋರಾಟ ಏನಿದ್ರು ಕೂಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮಹೇಶ್ ಜೋಶಿಯವರ ವಿರುದ್ಧವಾಗಿ, ಅಲ್ಲ, ಕೇಂದ್ರ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮಹೇಶ್ ಜೋಶಿಯವರ ವಿರುದ್ಧವಾಗಿ ಹೊರತು ಬೇರೆ ಯಾವುದೂ ಅಲ್ಲ.
ಕೇಂದ್ರ.
ಅದಕ್ಕೆ ಕಾರಣ ಏನು ಅಂದರೆ, ಸುಮಾರು 1915ರಲ್ಲಿ ಪ್ರಾರಂಭವಾದಂಥದ್ದು 110 ವರ್ಷಗಳು ಪೂರೈಸಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಇವತ್ತು ಮಂಡ್ಯದಿಂದ ಬೆಂಗಳೂರಿನಿಂದ ಬಂದು ಸಾಹಿತ್ಯ ಪರಿಷತ್ತಿನ ನಡವಳಿಕೆಯನ್ನು ಕುರಿತು ನಾವು ಇಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇರ್ತಕ್ಕಂಥದ್ದು ದುರ್ದೈವದ ಸಂಗತಿ ಅಂತ ನಾನು ಅಂದ್ಕೊಂಡಿರ್ತಕ್ಕಂಥದ್ದು. ಇದುವರೆಗಿನ ಯಾವ ಅಧ್ಯಕ್ಷರ ಬಗ್ಗೆಯೂ ಕೂಡ ಈ ಥರದ ಒಂದು ಪ್ರಚಾರಗಳನ್ನು ಮಾಡ್ತಕ್ಕಂಥದ್ದು, ಈ ಥರದ ಆಪಾದನೆಗಳನ್ನು ಮಾಡ್ತಕ್ಕಂಥದ್ದು ಇರಲಿಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ, ಆತ ಮಾತಿಗೆ ಮುಂಚೆ ನಾನು 50,000 ಓಟುಗಳಿಂದ ಗೆದ್ದಿದ್ದೇನೆ ಅಂತ ಹೇಳುವಂಥ ಟೇಂಕಾರದ ಮಾತುಗಳು, ಆಮೇಲೆ ನಾನು ಇಲ್ಲಿ ಆಡಳಿತವನ್ನು ನಡೆಸೋದಕ್ಕೆ ಬಂದಿದ್ದೇನೆ, ಇವತ್ತು ಚಟುವಟಿಕೆಗಳನ್ನು ನಡೆಸೋದು ನಿಮ್ಮ ಜವಾಬ್ದಾರಿ ಅಂತೇಳಿ ಜಿಲ್ಲಾಧ್ಯಕ್ಷಗಳ ಮೇಲೆ ದಬಾವಣೆ ಮಾಡ್ತಕ್ಕಂಥದ್ದು, ಸಾಹಿತ್ಯ ಸಮ್ಮೇಳನಗಳ ಸಂದರ್ಭದಲ್ಲಿ ಮನಸ್ಸಿಗೆ ಬಂದಂತೆ ನಡ್ಕೊಳ್ತಕ್ಕಂಥದ್ದು, ಇವೆಲ್ಲವನ್ನು ಕಂಡು ನಾವು ಇದನ್ನು ಜನತೆಗೆ ಹೇಳದೆ ಹೋದರೆ ತಪ್ಪಾಗ್ತದೆ ಎನ್ನುವ ದೃಷ್ಟಿಯಿಂದ ಬಂದಿದ್ದೇವೆ. ಉದಾಹರಣೆಗೆ ಸಾಹಿತ್ಯ ಸಮ್ಮೇಳನಗಳು ಹೇಗೆ ನಡೀತಾ ಇತ್ತು ಹಿಂದೆ, ಈಗ ಹೇಗೆ ನಡೀತಾ ಇದೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡು. ಹಿಂದೆ ನಿಜವಾದ ಅರ್ಥದಲ್ಲಿ ಸಮ್ಮೇಳನ ನಿಜವಾದ ಅರ್ಥದಲ್ಲಿ ನಡೀತಾ ಇತ್ತು. ಇತ್ತೀಚೆಗೆ ಸಮ್ಮೇಳನ ಅತ್ಯಂತ ದುಬಾರಿಯಾಗಿ ಅತ್ಯಂತ ವೈಭವೋಪೇತವಾಗಿ ನಡೀತಾ ಇದೆ. ಅದರಿಂದ ಔಟ್ಕಮ್ ಏನು ಅನ್ನುವಂಥದ್ದು ನೀವು ಯೋಚನೆ ಮಾಡಬೇಕಾಗಿದೆ. ಮತ್ತು ಒಂದು ಕಡೆಗೆ 25 ಕೋಟಿ ಇದ್ದದ್ದು, ಹಾವೇರಿಯಲ್ಲಿ 25 ಕೋಟಿ ಇದ್ದದ್ದು ಮಂಡ್ಯಕ್ಕೆ ಬರುವಷ್ಟೊತ್ತು 35 ಕೋಟಿ ಆಯಿತು. ಈಗ 40 ಕೋಟಿ ಕೇಳ್ತಾ ಇದ್ದಾರೆ. ಈಗ 40 ಕೋಟಿ 50 ಕೋಟಿಗಳನ್ನು ಕೊಟ್ಟು ಸಮ್ಮೇಳನವನ್ನು ನಡೆಸ್ತಕ್ಕಂಥದ್ದು ಎಷ್ಟು ಉಚಿತ ಅನ್ನುವಂಥ ಒಂದು ಪ್ರಶ್ನೆ. ಸಮ್ಮೇಳನವನ್ನು ನಡೆಸೋದಕ್ಕೆ ನಮ್ಗೆ ವಿರೋಧ ಇಲ್ಲ. ಸಮ್ಮೇಳನ ನಡಿಬೇಕಾಗಿರ್ತಕ್ಕಂಥದ್ದೇ, ಕನ್ನಡ ಸಾಹಿತ್ಯ ಸಮ್ಮೇಳನ ನಡಿಬೇಕಾಗಿರ್ತಕ್ಕಂಥದ್ದೇ ಗಡಿಭಾಗದ ಜಿಲ್ಲೆಗಳಲ್ಲಿ. ನನ್ನ ದೃಷ್ಟಿಯಲ್ಲಿ ಮೈಸೂರು, ಮಂಡ್ಯ ಇಂಥ ಕಡೆಗಳಿಗಿಂತ ರಾಯಚೂರು, ಬಳ್ಳಾರಿ, ಚಾಮರಾಜನಗರ ಇಂಥ ಕಡೆಗಳಲ್ಲಿ ಸಮ್ಮೇಳನಗಳು ನಡಿಬೇಕೇ ಹೊರತು ಅಚ್ಚ ಕನ್ನಡದ ಪ್ರದೇಶಗಳು ನಡಿಬೇಕಾಗಿಲ್ಲ. ಎರಡನೇದಾಗಿ, ಸಮ್ಮೇಳನ ಯಾಕೆ ಪ್ರಾರಂಭ ಆಯಿತು ಅನ್ನುವಂಥದ್ದನ್ನು ತಾವೆಲ್ಲ ಯೋಚಿಸ್ಬೇಕಾಗ್ತದೆ. ಸಾಹಿತ್ಯ ಪರಿಷತ್ತು ಯಾಕೆ ಸ್ಥಾಪನೆ ಆಯಿತು ಅನ್ನುವಂಥದ್ದು ಈಗ ಮೇಡಮ್ ಹೇಳಿದ್ದಾರೆ. ಅಂದಿನ ಮಹಾರಾಜರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರು, ನೀವು ನಿಮ್ಮದೇ ಆಗಿರ್ತಕ್ಕಂಥ ನಾಡುನುಡಿಯ ಬಗ್ಗೆ ಏನಾಗಬೇಕು ಅನ್ನುವಂಥದ್ದನ್ನು ನನಗೆ ತಿಳಿಸೋದಕ್ಕೆ ಮಧ್ಯವರ್ತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನುವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅಂತ ಹೇಳಿದಾಗ, ಅವತ್ತಿನ ಕಾಲದ ಹಿರಿಯ ಸಾಹಿತಿಗಳು ಒಂದು ಮಾತು ಹೇಳ್ತಾರೆ, ನೀವೇ ಎಲ್ಲವನ್ನು ಕೊಡ್ತಾ ಇದ್ದೀರಿ, ಪ್ರಭುಗಳಾಗಿದ್ದೀರಿ, ನೀವಿರುವಾಗ ಯಾಕೆ ಬೇಕು ಒಂದು ಸಂಸ್ಥೆ ಅಂತ ಹೇಳ್ತಾರೆ. ಇಲ್ಲ, ಆಡಳಿತಕ್ಕೋಸ್ಕರವಾಗಿ ನಾವೀಗ ಮೆಂಬರ್ ಆಫ್ ರೆಪ್ರೆಸೆಂಟೇಟಿವ್ ಅಂತ ಏನು ಮಾಡಿದ್ದೀವಿ, MRA ಮಾಡಿದ್ದೀವಿ, ಅಲ್ಲಿ ಮಂಡಿತವಾಗಿರ್ತಕ್ಕಂಥ ವಿಷಯಗಳನ್ನು ತಗೊಂಡು ಬಂದು ನಮಗೆ ತಿಳಿಸ್ತಾರೆ ದಿವಾನ್. ಹಾಗೆ ನಾವು ಪ್ರಜೆ, ನಾನು ಎಷ್ಟೇ ಸುಲಭವಾಗಿದ್ರೂ ಕೂಡ ಪ್ರಜೆಗಳ ಮತ್ತು ನಮ್ಮ ನಡುವೆ ಅಂತರ ಇರ್ತದೆ. ಅದಕ್ಕೆ ನಾಡುನುಡಿಯ ಬಗ್ಗೆ ನಮಗೆ ತಿಳುವಳಿಕೆ ನೀಡ್ತಕ್ಕಂಥ, ಜನರ ಭಾವನೆಗಳೇನು ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಂಡು ಹೇಳ್ತಕ್ಕಂಥ ವ್ಯಕ್ತಿಗಳು ಒಂದು ಸಂಸ್ಥೆ ಬೇಕು, ನೀವು ಸ್ಟಾರ್ಟ್ ಮಾಡಿ ಅಂತ 5,000 ರೂಪಾಯಿ ಕೊಟ್ಟು ಸ್ಟಾರ್ಟ್ ಮಾಡಿದ್ರೆ ಇವತ್ತು ಯಾವ ಸ್ಥಿತಿಯಲ್ಲಿದೆ ಅದು, ಯಾವ ಸ್ಥಿತಿ? ಆಮೇಲೆ ಬಂದಂಥವರು ಒಂದೊಂದು ಪೈಸೆಯನ್ನು ಕೂಡ ಕೊಂಡು ಅವರಿವರ ಬಳಿಯಲ್ಲಿ ಭಿಕ್ಷೆ ಬೇಡಿಕೊಂಡು ಒಂದೊಂದು ಪೈಸೆಯನ್ನು ಕೂಡ ಕೊಂಡು ಸಾಹಿತ್ಯ ಪರಿಷತ್ತನ್ನು ಕಟ್ಟಂಥವ್ರು ಡಿ.ವಿ. ಗುಂಡಪ್ಪನಂಥವ್ರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಂತವ್ರು, ಇವರೆಲ್ಲರೂ ಕೂಡ.
ಅಂತಹ ಸಂಸ್ಥೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಸಾಹಿತ್ಯ ಸಮ್ಮೇಳನ ಯಾಕೆ ಮಾಡೋದು ಶುರು ಮಾಡಿದ್ರು? ಜನರಲ್ಲಿ ಕನ್ನಡದ ಭಾವವನ್ನು ಉಂಟು ಮಾಡೋದಕ್ಕೆ, ಕನ್ನಡ ಪ್ರಜ್ಞೆಯನ್ನು ಉಂಟು ಮಾಡೋದಕ್ಕೆ, ಶ್ರೀಸಾಮಾನ್ಯರಲ್ಲಿ ಕನ್ನಡ ಪ್ರಜ್ಞೆಯನ್ನು ಉಂಟು ಮಾಡೋದಕ್ಕೋಸ್ಕರವಾಗಿ ಸಮ್ಮೇಳನಗಳು ಸ್ಟಾರ್ಟ್ ಆಯಿತು. ಆಗ ಸಮ್ಮೇಳನಾಧ್ಯಕ್ಷ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಏನು ಮಾಡ್ತಾ ಇದ್ರು, ಆಯಾ Ballari ಗೆ ಬರ್ತಾ ಇದ್ರು. ಸರ್ಕಾರ ಒಂದಿಷ್ಟು ಅನುದಾನ ಕೊಡೋದಕ್ಕೆ ಶುರು ಮಾಡ್ತು. ಇಲ್ಲಿ ಲೋಕಲಲ್ಲಿರ್ತಕ್ಕಂಥ ಜನಗಳನ್ನ, ಲೋಕಲಲ್ಲಿರ್ತಕ್ಕಂಥ ನಾಯಕರನ್ನೆಲ್ಲ ಸೇರಿಸ್ಕೊಂಡು ದುಡ್ಡನ್ನು ಮಾಡಿ ಎಷ್ಟು ಮಿತವಾಗಿ ಅದನ್ನು ಬಳಸಿ ಸಾಹಿತ್ಯದ ಅಂಶಗಳು ಮುನ್ನಡೆಗೆ ಬರಬೇಕು, ಸಾಹಿತ್ಯದ ಮೂಲಕ ಸಮಾಜದ ಸುಧಾರಣೆ ಏನಾಗಬೇಕು, ಸಾಹಿತ್ಯದ ಗೊತ್ತುಗುರಿಗಳೇನು, ಈ ಕಾಲಮಾನಕ್ಕೆ ತಕ್ಕಂತಾಗಿ ಯಾವ ರೀತಿಯಲ್ಲಿ ಆಗಬೇಕು ಅನ್ನುವಂಥದ್ದನ್ನು ಕುರಿತು ಚರ್ಚೆ ಮಾಡ್ತಾ ಇದ್ರು. ಆದರೆ ಇವತ್ತಿನ ಸಾಹಿತ್ಯ ಸಮ್ಮೇಳನ ಏನಾಗ್ತಾ ಇದೆ ಅಂದರೆ, ಬರೀ ಊಟ ತಿಂಡಿ ಇವುಗಳ ಬಗ್ಗೆನೇ ಜಾತ್ರೆ ಅಂತ ಕರಿಬೋದಷ್ಟೇ. ಸಮ್ಮೇಳನ ಅನ್ನೋದಕ್ಕಿಂತ ಜಾತ್ರೆ ಅಂತ ಕರಿಬೋದು, ಏನೇನಾದ್ರು ಮಾಡಿಕೊಳ್ಳಿ. ಆದರೆ ಅಲ್ಲಿ ಬಳಸ್ತಕ್ಕಂಥ 30 ಕೋಟಿ 40 ಕೋಟಿ ಹಣಕ್ಕೆ ಸರಿಯಾಗಿರ್ತಕ್ಕಂಥ ಲೆಕ್ಕ ಕೊಡ್ತಕ್ಕಂಥದ್ದು ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಉದಾಹರಣೆಗೆ ಸಚಿವ ಸ್ಥಾನಮಾನ, ಕನ್ನಡ ಸಾಹಿತ್ಯ ಪರಿಷತ್ತು ಸೇವಾ ಸಂಸ್ಥೆ ಎನ್ನುವಂಥ ಮಾತನ್ನ ಅಂತ ಹೇಳ್ತಾನೆ. ಸಚಿವ ಸ್ಥಾನಮಾನವನ್ನು ಪಡ್ಕೊಂಡು ಒಂದು ವರ್ಷಕ್ಕೆ 22 ಲಕ್ಷ ರೂಪಾಯಿಗಳನ್ನ ಆತ ತೆಗೆದುಕೊಡ್ತಾ ಇರ್ತಕ್ಕಂಥದ್ದು, 35,000 ರೂಪಾಯಿ ಸಂಬಳ. ಆಮೇಲೆ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಬಂದಾಗ ದಿನವಹಿ 6,000 ರೂಪಾಯಿ ಭತ್ಯೆ, ಕಾರಿದೆ, ಕಾರ್ಗೆ ಇಂಧನ ಅದು ಬೇರೆ. ಆಮೇಲೆ ಅವನ ಮನೆಗೆ, ಆ ಥರ ಅವರ ಮನೆಗೆ 35,000 ರೂಪಾಯಿ, 38, ಅದಕ್ಕೆ ಇದೆಲ್ಲ ನಾನು ಕೊಡ್ತಾ ಇರ್ತಕ್ಕಂಥ ಅಂಶಗಳು ವಾರ್ಷಿಕ ವರದಿಯಲ್ಲಿ ಪುಸ್ತಕದಲ್ಲಿ ಇರ್ತಕ್ಕಂಥದ್ದು. 38,000 ರೂಪಾಯಿ ಪತ್ರಿಕೆಗಳಿಗೆ ಕೊಟ್ಟಿದ್ದಾರೆ. ಅವರ ಪ್ರೈವೇಟ್ ಸೆಕ್ರೆಟರಿ ನೇಮಕ ಮಾಡಿಕೊಂಡಿದ್ದಾರೆ. ಒಬ್ಬ ಡ್ರೈವರ್ ಇದ್ದಾನೆ, ಒಂದು ಕಾರ್ ಇದೆ, ಆ ಕಾರ್ಗೆ ಪೆಟ್ರೋಲ್ ಹಾಕ್ಸ್ತೀನಿ ಅಂತ ಇಂಧನ ವೆಚ್ಚ ತೋರಿಸಿದ್ದಾರೆ. ಮನೆಯಲ್ಲಿ ಒಬ್ಬ ಡ್ರೈವರ್ನ ಇಟ್ಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ 22 ಲಕ್ಷ ರೂಪಾಯಿಗಳನ್ನು ತೋರಿಸಿರ್ತಕ್ಕಂಥದ್ದು ನೋಡ್ತೇವೆ. ವರ್ಷಕ್ಕೆ 22 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡುವಷ್ಟು ಅದು ಉತ್ಪಾದಕ ಸಂಸ್ಥೆ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಸೇವಾ ಸಂಸ್ಥೆ ಹೊರತು ಅದೊಂದು ಫ್ಯಾಕ್ಟ್ರಿ ಅಲ್ಲ, ಉತ್ಪಾದನಾ ಸಂಸ್ಥೆ ಅಲ್ಲ. ನಾವು ಇದನ್ನು ಪ್ರಶ್ನೆ ಮಾಡಿದಾಗ ಸಚಿವರ ಸ್ಥಾನಮಾನಕ್ಕೆ ತೆಗೆದುಕೊಂಡಿದ್ದೀವಿ ಅಂತ ಮುಖ್ಯಮಂತ್ರಿಗಳನ್ನು ಕೇಳಿದ್ರೆ ಏನು ಹೇಳ್ತಾರೆ, ನಾವು ಸಚಿವರ ಸ್ಥಾನಮಾನ ಅಂತಂದ್ರೆ ಸಚಿವ ಅಲ್ಲ ಅವರು, ಸಚಿವರ ಸ್ಥಾನಮಾನ ಅವರು ಕೆಲವು ಶಿಷ್ಟಾಚಾರಗಳನ್ನು ಕೊಟ್ಟಿದ್ದೀವಿ ಹೊರತು ಈ ರೀತಿಯಲ್ಲಿ ಭತ್ಯೆಗಳನ್ನು ತಗೊಳ್ಬೇಕಾದ ಅವಶ್ಯಕತೆ ಇಲ್ಲ ಅಂತೇಳಿ ಅದನ್ನು ನಿಲ್ಲಿಸಿದ್ದಾರೆ. ನಾವು ಅದನ್ನು ಹೇಳಿದ್ಮೇಲೆ ಇದ್ರ ಜೊತೆಗೆ ನಾವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ, ನೀವು ಸರ್ವಾಧಿಕಾರಿಯೋ ಯಾವ ರೀತಿಯೆಲ್ಲ ನೋಡ್ಕೋ, ನಾವು ಎತ್ತಿರ್ತಕ್ಕಂಥ ಹಣದ ದುರುಪಯೋಗದ ಬಗ್ಗೆ 3 ವರ್ಷದ ವಾರ್ಷಿಕ ಅವಧಿಯಲ್ಲಿ ಎತ್ತಿರ್ತಕ್ಕಂಥ ಹಣ ದುರುಪಯೋಗದ ಬಗ್ಗೆ ನೀವು ಉತ್ತರ ಕೊಡಪ್ಪ ಅಂತ ಹೇಳಿದ್ರೆ ಅದನ್ನು ಬಿಟ್ಟು ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಸಮ್ಮೇಳನ ನಡೆಯುವ ಸಂದರ್ಭದಲ್ಲಿ 2.5 ಕೋಟಿ ತಗೊಂಡೋಗಿದ್ದಾರೆ ಅವರು. 2.5 ಕೋಟಿ ತಗೊಂಡೋಗಿದ್ದಾರೆ. ಯಾತಕ್ಕೆ ಅಂದ್ರೆ ಅಲ್ಲಿಯ ವ್ಯವಸ್ಥೆ ಮಾಡಲಿಕ್ಕೆ, ಯಾರಿಗೆ ಇದನ್ನ ಪ್ರಬಂಧವನ್ನು ಮಂಡಿಸ್ತಕ್ಕಂಥವ್ರಿಗೆ, ಇನ್ನಿತರ ಗೆಸ್ಟ್ಗಳಿಗೆ ಎಲ್ಲರಿಗೂ ಕೂಡ ಸಂಗ್ರಹಿಸಿ ಕೊಡೋದಕ್ಕೋಸ್ಕರ 2.5 ಕೋಟಿ ಹಣವನ್ನು ಇನ್ನೂ ಕೂಡ ಕೊಟ್ಟಿಲ್ಲ. ಆತ ಹೇಳೋದೇನು ಅಂದರೆ, ನನಗೆ ಬೈಲಾದಲ್ಲಿ 6 ತಿಂಗಳ ಗಂಟೆ ಟೈಮ್ ಇದೆ, ಕೊಡ್ತೇನೆ. ಸರ್ಕಾರದ ಹಣವನ್ನು ಪಡೆದು 6 ತಿಂಗಳು ನನ್ನ ಬೈಲಾ ಪ್ರಕಾರ ನಡ್ಕೊಡ್ತೀನಿ ಅಂತ ಏನಿದು? ಇದು ಸರ್ವಾಧಿಕಾರದ ಮನೋಭಾವ ಅಲ್ಲದೇನು? ನಾನು ನಿನ್ನೆ ತಾನೇ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದೆ, ಅಲ್ಲ ಸರ್ 6 ತಿಂಗಳಾಗಿದೆ ನೀವು ಹಣ ಕೊಟ್ಟು, ಇನ್ನೂ ಲೆಕ್ಕ ಕೊಟ್ಟಿಲ್ವ? ಇಲ್ಲ, ಬೇಕಾದ್ರೆ ಬನ್ನಿ, 6 ಸಾರಿ ನಾನು ಕಾಗದ ಬರ್ದಿದ್ದೀನಿ, ನಾನು ಸರ್ಕಾರಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ. ನೀವು ಕೊಟ್ಟಿದ್ದೀರೋ, ನಿಮ್ಮ ಜಿಲ್ಲಾಡಳಿತ ಕೊಟ್ಟಿದ್ದೀಯೋ, ಸರ್ಕಾರ ಕೊಟ್ಟಿದ್ದೀಯೋ? ಇಲ್ಲ, ನಾವು ಕೊಟ್ಟಿರ್ತಾರೆ. ನೀವು ಕೊಟ್ಟಿದ್ಮೇಲೆ ನಿಮಗೆ ಲೆಕ್ಕ ಕೊಡಬೇಕಲ್ಲ. ಸ್ಮರಣ ಸಂಚಿಕೆಯನ್ನು ಪ್ರಕಟ ಮಾಡೋದಕ್ಕೆ ಅವಕಾಶ ಕೊಡದೆ ಕೂತಿದ್ದಾನೆ ಆತ ಮನುಷ್ಯ. ಯಾಕೆ ಅಂತಂದರೆ ಕೋರ್ಟಲ್ಲಿದೆ ಅದಿದೆ ಅಂತೇಳಿ ಮಾಡಿಕೊಂಡು ಸ್ಮರಣ ಕಾರ್ಯಕಾರಿ ಸಮಿತಿಯ ಸದಸ್ಯರ ಪಟ್ಟಿಯನ್ನು ಕೊಡೋದಕ್ಕೆ ಇದುವರೆಗೂ ಕೂಡ ಕೊಟ್ಟಿರಲಿಲ್ಲ. ಮೊನ್ನೆ ಗಲಾಟೆ ಮಾಡಿದ ಮೇಲೆ ನಾವು ಮೆರವಣಿಗೆ ಮಾಡಿದ್ದು ಪ್ರತಿಭಟನೆ ಮಾಡ್ತೀವಿ ಅಂದಮೇಲೆ ಪಟ್ಟಿ ಕೊಟ್ಟಿದ್ದಾನೆ. ಆಮೇಲೆ ಆ ಪುಸ್ತಕಗಳಲ್ಲಿ ಆ ಮನುಷ್ಯನಿಗೆ ಎಷ್ಟು ಲಜ್ಜೆ ಇದೆ ಅಂತಂದರೆ, ಯಾವುದೇ ಪುಸ್ತಕ ಪ್ರಕಟ ಆದರೂ ಬೆನ್ನುಡಿಯಲ್ಲಿ ಆ ಪುಸ್ತಕದ ಲೇಖಕನ ಹೆಸರು ಇರ್ತದೆ, ಆ ಪುಸ್ತಕದ ಪರಿಚಯ ಮಾಡಿರ್ತಾರೆ, ಲೇಖಕನ ಪರಿಚಯ ಮಾಡ್ತಾರೆ. ಇಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನ ಫೋಟೋ ಹಾಕೊಂಡಿದ್ದಾರೆ. ಆಮೇಲೆ ಬೈಲಾ ತಿದ್ದುಪಡಿಯಲ್ಲಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನ ಫೋಟೋ ಹಾಕೋತಾನೆ. ಫಾರಮ್ಗಳನ್ನು ಒಂದು ಎಷ್ಟೋ 10,000 20,000 ಫಾರಮ್ಗಳನ್ನು ಮಾಡಿಸಿಟ್ಟಿದ್ದಾರೆ, ಇದನ್ನು ತನ್ನ ಫೋಟೋ ಹಾಕೊಂಡಿದ್ದಾನೆ. ಇವೆಲ್ಲವೂ ಕೂಡ ಆಮೇಲೆ ಅವರು ಇದ್ರ ಜೊತೆಗೆ ಕಾಮಗಾರಿಗಳನ್ನು ನಡೆಸಿರ್ತಕ್ಕಂಥದಕ್ಕೆ, ನಾನೇನು ಅವರ ವಾರ್ಷಿಕ ವರದಿಯಲ್ಲೇ ಇದೆ ಅದು, ಕಾಮಗಾರಿಗಳನ್ನು ನಡೆಸಿರ್ತಕ್ಕಂಥ ಬಿಲ್ಲುಗಳಿಗೂ ಮತ್ತು ಅವ್ರು ನೀಡಿರ್ತಕ್ಕಂಥ ಹಣಕ್ಕೂ ಯಾವುದೇ ತಾಳಮೇಳ ಇಲ್ಲ ಅಂತೇಳಿ ವರದಿ ಮಾಡಿದ್ದಾರೆ, ಆಡಿಟ್ರು ವರದಿ ಮಾಡಿದ್ದಾರೆ. ಇಂಥ ಹತ್ತಾರು ನಿಮ್ಗೆ ಕೊಟ್ಟಿದ್ದೀವಿ, ಇಂಥ ಹತ್ತಾರು ಪ್ರಕರಣ ಒಂದು ಅದರಲ್ಲಿ ಕೊಟ್ಟಿರ್ತಕ್ಕಂಥ ಐಟಮ್ಗಳು ಕೇವಲ ಒಂದು ಹತ್ತಾರು ಪ್ರಕರಣಗಳು ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಆತ ಉತ್ತರ ಕೊಡ್ತಾ ಇಲ್ಲ, ನನ್ನನ್ನು ಕೆಲಸ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ನಾವೇನು ತಡೆ ಇಟ್ಕೊಂಡಿದ್ದೇವೆ, ಅವ್ರನ್ನ ಪ್ರಶ್ನೆ ಮಾಡಿದ್ದೀವಿ. ಆಮೇಲೆ ಎಲ್ಲರ ಮೇಲೂ ನೋಟಿಸು. ಈಗ ನಾವು ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ಸಮಿತಿ ರಚಿಸ್ಕೊಂಡು ಆ್ಯಕ್ಷನ್ ಕಮಿಟಿಗೆ, ಕನ್ನಡ ನಾಡು ನುಡಿ ಜಾಗೃತಿ ಸಮಿತಿ ಅಂತ, ಅದಕ್ಕೆ ನೋಟಿಸ್ ಕೊಡ್ತಾನೆ, ನೀವು ಕೊಡ್ತಾರೆ, ನೀವು ಯಾವುದು ನೀವು ರಿಜಿಸ್ಟರ್ ಮಾಡಿಸಿದ್ದೀರಾ, ಮತ್ತು ಯಾರು ಅದಕ್ಕೆ ಸದಸ್ಯತ್ವ ಏನಾದರೂ ಇದೆಯಾ, ದುಡ್ಡೇನಾದರೂ ಸರ್ಕಾರದಿಂದ ತಗೊಂಡಿದ್ದೀರಾ, ನಾವು ನಮ್ಮ ಖರ್ಚು ಮಾಡಿಕೊಂಡು ತಾತ್ಕಾಲಿಕವಾಗಿ ಒಂದು ಆ್ಯಕ್ಷನ್ ಕಮಿಟಿ ಅಂತ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಹೋರಾಟಕ್ಕೆ ಇಳಿಯೋದಕ್ಕೋಸ್ಕರ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ ಅದರ ಮೂಲಭೂತವಾಗಿರ್ತಕ್ಕಂಥ ಆಶಯಗಳನ್ನೇ ಆ ಬೈಲಾ ತಿದ್ದುಪಡಿಯ ಮೂಲಕ ಹೋಗ್ತಾ ಇದ್ದಾರೆ. ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಕೇಂದ್ರ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಆಯ್ಕೆ ಆಗುವಂಥದ್ದು ಒಂದೇನೆ. ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ 2 ಓಟ್ ಇರ್ತದೆ, ಒಂದು ಜಿಲ್ಲೆಗೆ ಒಂದು ರಾಜ್ಯಕ್ಕೆ ಅಂತ.
ಜಿಲ್ಲೆಗೆ ಜಿಲ್ಲಾಧ್ಯಕ್ಷ ಇವರಾಗಿ ಆಯ್ಕೆ ಆಗ್ತಾರೆ. ಆತನಿಗೆ ಕೆಲವು ಸೌಲಭ್ಯಗಳಿದೆ. ಏನು, ತಾಲೂಕು ಅಧ್ಯಕ್ಷಗಳನ್ನ ಆತ ನೇಮಕ ಮಾಡ್ಕೊಳ್ತಕ್ಕಂಥದ್ದು ಆತನಿಗೆ ಬಿಟ್ಟಂತ ವಿಚಾರ. ಈಗ ಅವನೇನು ಮಾಡಿದ್ದಾರೆ, ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಓಟ್ ಕೊಟ್ಟಿದ್ದಾರೆ, ನನಗೂ ಕೊಟ್ಟಿದ್ದಾರೆ, ನನಗೂ ಅದರಲ್ಲಿ ಮೂಗು ತೂರಿಸುವಂಥ ಅವಕಾಶ ಇದೆ. ನಾನು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ, ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರುಗಳನ್ನು ನೇಮಕ ಮಾಡಿಕೊಳ್ಳುವಾಗ ನನ್ನ ಅನುಮತಿಯನ್ನು ಪಡ್ಕೊಳ್ಬೇಕು. ಈತನ ಅನುಮತಿಯನ್ನು ಪಡ್ಕೊಂಡ್ರೆ ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೆ ಯಾವುದೇ ಅಧಿಕಾರ ಇರೋದಿಲ್ಲ. ನನಗೆ ಆಶ್ಚರ್ಯ ಏನು ಅಂತಂದ್ರೆ, ಇಂಥ ಒಂದು ತಿದ್ದುಪಡಿಯನ್ನು ತರ್ತಾ ಇರುವಾಗ ಮಾನ್ಯ ಎಲ್ಲ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಮೌನ ವಹಿಸಿರ್ತಕ್ಕಂಥ ಬಹಳ ಆಶ್ಚರ್ಯ ತರ್ತಾ ಇದ್ದಾರೆ. ಆಮೇಲೆ ಆತ ಹೇಳ್ತಾನೆ, ನನ್ನ ಹಣವನ್ನ ಸಾಹಿತ್ಯ ಸಮ್ಮೇಳನಕ್ಕೆ ಬಿಡುಗಡೆ ಮಾಡ್ತಕ್ಕಂಥ ಹಣವನ್ನ ಆತ ಬಯಲ ಮಾಡ್ತಾ ತಿದ್ದುಪಡಿ ಮಾಡ್ತಾ ಇರೋದು ಮಾಡಬೇಕು, ನೇರವಾಗಿ ಕನ್ನಡ ಸಾಹಿತ್ಯ ಪರಿಷತ್ಗೆ ಬಿಡುಗಡೆ ಮಾಡಿಕೊಡ್ಬೇಕು. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಉಪಸಮಿತಿಗಳನ್ನು ನೇಮಿಸ್ತಕ್ಕಂಥ ಅಧಿಕಾರವನ್ನು ಅವನಿಗೆ ಕೊಡಬೇಕು. ಅದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಜಿಲ್ಲಾಧಿಕಾರಿಗಳು ಒಪ್ಕೊಳ್ಬೇಕು. ಆಮೇಲೆ ಲೆಕ್ಕವನ್ನ ಇವರು ಕೊಡ್ಬೇಕಂತೆ. ಲೆಕ್ಕ ಜಿಲ್ಲಾಧಿಕಾರಿಗಳು ಸಮ್ಮೇಳನ ಮುಗಿದ 3 ತಿಂಗಳ ಒಳಗಡೆ ಲೆಕ್ಕ ಕೊಡ್ಬೇಕಂತೆ. ಕೊಡದೆ ಹೋದ್ರೆ ಆತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡ್ಲಿಕ್ಕೆ ಅವಕಾಶ ಇರಬೇಕು ಅಂತ ಬಯಲು ಮಾಡ್ತಾರೆ. ಅಂದ್ರೇನು?
ಸಂತೋಷದ ವಿಷಯ. ಮಂಡ್ಯದಲ್ಲಿ ಬಹಳ ಸಂಭ್ರಮದಿಂದ ಈ ಒಂದು ಸಮ್ಮೇಳನವನ್ನು ಆಚರಿಸಿ ಮುಂದೆ ಈಗ Ballari ಗೆ ಅದು ಬರ್ತಾ ಇದೆ. ಏನಂತಂದರೆ, ಶ್ರೀರಂಗ್ ನೀವು ತಾಯಿ, ಕನ್ನಡ ತಾಯಿ ಭುವನೇಶ್ವರಿಯ ದೇವಸ್ಥಾನ ಇದೆ ಇಲ್ಲಿ ಹಂಪೆನಲ್ಲಿ. ಅಲ್ಲಿ ಹೊರಗಡೆ ಶ್ರೀರಂಗಪಟ್ಟಣದ ಒಬ್ಬಳು ಹೆಣ್ಣು ಮಗಳನ್ನು vijayanagara ದ ಅರಸರಿಗೆ ಕೊಟ್ಟಿದ್ದಾರೆ ಅಂತಲೂ ಇದೆ. ಸೊ ಹಾಗಾಗಿ ಮಂಡ್ಯದವರು Ballari ಯವರು ಬೀಗರು ನಾವು. ಸೊ ಬಹಳ ಸಂತೋಷದ ವಿಷಯ. ಆದರೆ ಏನಂತಂದರೆ, ನಮ್ಮ ಮಂಡ್ಯದಲ್ಲಿ ನಡೆದಾಗ ನಾವೆಲ್ಲರೂ ಕೂಡ ತುಂಬ ಸಂತೋಷದಿಂದ, ತುಂಬ ಸಡಗರದಿಂದ ಇದನ್ನು ಸ್ವಾಗತಿಸಿ ಎಲ್ಲ ಕಡೆನೂ ಪ್ರಚಾರ ಮಾಡಿದ್ವಿ. ನಾನು ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ. 100 ವರ್ಷಗಳಲ್ಲಿ ಯಾರೂ ಹೆಣ್ಮಗಳು ಆಗಿರಲಿಲ್ಲ. ಏನೋ ನನಗೊಂದು ಅಲ್ಲಿ ಭಾಗ್ಯ ಬಂತು. ನಾವು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಪರಿಷತ್ತಿನ ಅಧ್ಯಕ್ಷ ಆಗಿದ್ದೆ. ಆ ನಂತರ ಈಗ ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿದ್ದರು. ನಂತರ ನನ್ನ ಕನ್ನಡ ಇದು ನಮ್ಮ ಅಧ್ಯಕ್ಷರು ತೀರಿಕೊಂಡಿದ್ರಿಂದ ನನ್ನನ್ನು ಸಂಚಾಲಕಿಯಾಗಿ ಸಾಹಿತ್ಯ ಸಮ್ಮೇಳನವನ್ನು ನಡೆಸ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ DC ಅವರು ಮತ್ತು ಮಿನಿಸ್ಟರ್ ಚಲುವರಾಯಸ್ವಾಮಿ ಅವರು, ಜೋಶಿ ಅವರು 3 ಜನನೂ ಒಟ್ಟಿಗೆ ಕೂತು ಮಾತಾಡಿ, ಜೋಶಿ ಅವ್ರಿಗೆ ಮುಂಚೆನೇ ನನಗೆ DC ಅವ್ರು ಕೇಳಿದರು, ನೀವು ಆಗ್ತೀರಾ ಅಂತ. ಆಮೇಲೆ ಮಿನಿಸ್ಟ್ರು ಹೇಳಿದರು, ಆಮೇಲೆ ಜೋಶಿ ಅವರು ಹೇಳಿದರು. ಆದರೆ ನಮ್ಮನ್ನು ನಡೆಸ್ಕೊಂಡಂಥ ರೀತಿ ಬಹಳ ನೋವು ಕೊಟ್ಬಿಡ್ತು.
ನಿಜಕ್ಕೂ ಅಲ್ಲಿ ನಾವು ಕೂಡ ನಮ್ಮ ಇದರಲ್ಲೂ ಸಂಪಾದಕರಾಗಿದ್ದಂಥ ಏನು ಸ್ಮರಣ ಸಂಚಿಕೆಯ ಸಂಪಾದಕರಾಗಿದ್ದ ಮಾ ರಾಮಕೃಷ್ಣರವರು ಮತ್ತು ಚಿಕ್ಕಮರಳಿ ಬೋರೇಗೌಡರು, ಇವರು ಒಂದು ಸಭೆಯಲ್ಲಿ ಇದೇ ರೀತಿ ಕೇಳಿದ್ರು ಅವ್ರನ್ನ. ಅವಾಗ ಎಲ್ಲ ಕಡೆ ಸುದ್ದಿ ಆಗ್ಬಿಟ್ಟಿತ್ತು, ಸಾಹಿತ್ಯೇತರರನ್ನ ಸಮ್ಮೇಳನದ ಅಧ್ಯಕ್ಷರು ಮಾಡಬೇಕು ಅಂತ ಎಲ್ಲರೂ ತುಂಬ ವಿರೋಧ ಇತ್ತು. ಮಂಡ್ಯದಲ್ಲೂ ಅದನ್ನು ವಿರೋಧ ಮಾಡಿದ್ರು. ಅವಾಗ ಇವ್ರು ಕೇಳಿದ್ರು, ಸರ್ ನೀವು ನಮ್ಗೆ ತುಂಬ ಸಂತೋಷದಿಂದ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ, ಆದರೆ ನೀವು ಸಾಹಿತ್ಯೇತರರನ್ನ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದ್ರೆ ನಾವು ಇದರಿಂದ ಹಿಂದಕ್ಕೆ ಬರ್ತೀವಿ ಸರ್ ಅಂತ ಹೇಳಿದ್ರು ಅವ್ರು ನಿಂತ್ಕೊಂಡು. ನಮಗೆ ಅದು ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರು. ಅದನ್ನ ಇಟ್ಕೊಂಡು ಇವರು ನನ್ನನ್ನು ಅಂತ ಸಭೆಯಲ್ಲಿ ಕ್ವಶನ್ ಮಾಡಿಬಿಟ್ರು, ಪ್ರಶ್ನಿಸಿದ್ರು, ಇವರನ್ನ ತೆಗೆದಾಕ್ಬೇಕು ಅಂತ ಹೇಳಿ ಭಾಳ ಹಠ ಮಾಡಿದ್ರು. ನಾವು ಯಾರೂ ಒಪ್ಪಲಿಲ್ಲ. ಅವ್ರು ಭಾಳ ಗೌರವಾನ್ವಿತ ವ್ಯಕ್ತಿಗಳು, ಮತ್ತು ಅವರ ಹಿಂದೆ ಬಹಳಷ್ಟು ಜನ ಇದ್ದಾರೆ, ಅವ್ರನ್ನ ಅಭಿಮಾನದಿಂದ ನೋಡುವಂಥವ್ರು ತುಂಬ ಜನ ಇದ್ದಾರೆ ಮಂಡ್ಯದಲ್ಲಿ. ನಾವು ಹೇಳಿದ್ವಿ ಇದಾಗಲ್ಲ ಸರ್ ಅಂತ. DC ಅವ್ರ ಹತ್ರನೂ ಹೋದ್ವಿ, DC ಅವರು ಹೇಳಿದ್ರು ನಾವು ಯಾರನ್ನೂ ತೆಗಿಯಲ್ಲ, ಬೇಕಾದ್ರೆ ಇನ್ನೊಂದಷ್ಟು ಜನ ತಗೊಳ್ತೀವಿ ಸಮಿತಿಗೆ, ತೆಗಿಯಲ್ಲ ಅಂತ ಹೇಳಿದ್ರು. ಸೊ ಈ ಒಂದು ದ್ವೇಷವನ್ನು ಇಟ್ಕೊಂಡು ನನ್ನನ್ನು ಕೂಡ ತುಂಬ ಕಡೆಗಣಿಸಿದ್ರು, ತುಂಬ ನಿಕೃಷ್ಟವಾಗಿ ನಡೆಸ್ಕೊಂಡ್ರು. ಜೊತೆಗೆ ಏನು ನಾವು ಅಲ್ಲಿ ಅಷ್ಟು ಜನ ಬರೋದಕ್ಕೆ ಅನೇಕ ಕಾರಣಗಳಲ್ಲಿ ಒಂದು ಮುಖ್ಯ ಕಾರಣ ಅಂತಂದರೆ, ನಾವೊಂದು ಜಿಲ್ಲಾ ರಥ ಮಾಡಿ, ಕನ್ನಡ ರಥ ಮಾಡಿ ಅದನ್ನು ಹಳ್ಳಿ ಹಳ್ಳಿಗೆ ತಗೊಂಡೋದ್ವಿ. ಹಳ್ಳಿ ಹಳ್ಳಿಗೆ ತೊಗೊಂಡೋಗಿ ಅವರಲ್ಲಿ ಒಂದು ಸಂಭ್ರಮ ಮನೆ ಮಾಡ್ತಾ ಅವಾಗ ಅದ್ರ ಜೊತೆಗೆ ಕಲಾವಿದರ ತಂಡ ಹೋಗಿತ್ತು. ಅವ್ರ ಜೊತೆ ಸೇರಿಕೊಂಡು ಅಲ್ಲಿ ನಾವು ನೃತ್ಯ ಮಾಡಿದವರು ಎಷ್ಟೊಂದು ಜನ, ಹಾಡು ಹೇಳ್ದವ್ರು ಎಷ್ಟೊಂದು ಜನ, ಸ್ಕೂಲ್ ಮಕ್ಕಳೆಲ್ಲ ಬಂದು ಅದ್ರ ಜೊತೆ ಸೇರಿಕೊಂಡು ಮೆರವಣಿಗೆಯಲ್ಲಿ ಬರ್ತಾಯಿದ್ರು. ಸೊ ಈ ರೀತಿ ಅದು ಯಶಸ್ವಿ ಆಯಿತು. ಅದನ್ನು.
ಕನ್ನಡ, ಕನ್ನಡಿಗ, ಕರ್ನಾಟಕ ಇದರ ಸಾಕ್ಷಿ ಪ್ರಜ್ಞೆಯ ರೀತಿಯೊಳಗೆ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಬಂದಿರತಕ್ಕಂಥ ಒಂದು ಸಂಸ್ಥೆ. ಪ್ರಭುತ್ವದ ಕಾಲದಲ್ಲಿ ಇದು ಪ್ರಾರಂಭವಾಗಿತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಪ್ರಾರಂಭವಾಗಿತ್ತು. ಆದರೆ ಎಂದೂ ಕೂಡ ಈ ಸಂಸ್ಥೆಯನ್ನು ಅರಮನೆಯ ಕಹಳೆಯಾಗಿ ಅವರು ಬಳಸ್ಕೊಳ್ಳಲಿಲ್ಲ. ಇದಕ್ಕೆ ಒಂದು ಸ್ವಾಯತ್ತತೆಯನ್ನು ಕೊಟ್ಟಿತ್ತು. ಪ್ರಭುತ್ವದ ಆಡಳಿತದ ಅಂಕುಶ ಅದರ ಮೇಲೆ ಇರಲಿಲ್ಲ. ಹಾಗೇನೇನೆ ಪ್ರಜಾಪ್ರಭುತ್ವ ಬಂದ ನಂತರದಲ್ಲಿಯೂ ಕೂಡ ಇದರ ಅಧ್ಯಕ್ಷತೆ ಅಂತನ್ನುವುದಿದೆಯಲ್ಲ, ಆಯ್ಕೆಯಾಗಿ ಬಂದಿರತಕ್ಕಂಥ ಅಧ್ಯಕ್ಷರುಗಳು, ಸದಸ್ಯರುಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಅಧ್ಯಕ್ಷರುಗಳು ಇದರ ಸ್ವಾಯತ್ತತೆಯನ್ನು ಎಂದೂ ಕೂಡ ಅಗೌರವಿಸಿದ ರೀತಿಯೊಳಗೆ ನಡ್ಕೊಂಡಿಲ್ಲ. ಯಾವುದೇ ಪಕ್ಷ ಬರಲಿ, ರಾಜಕೀಯ ಪಕ್ಷ ಆಡಳಿತಕ್ಕೆ, ಅದೂ ಕೂಡ ಇದರ ಸ್ವಾಯತ್ತತೆಯಲ್ಲಿ ಹಸ್ತಕ್ಷೇಪ ಮಾಡಿರಲಿಲ್ಲ ಇದುವರೆಗೆ ಬಂದಿರತಕ್ಕಂಥ ರೀತಿಯೊಳಗೆ. ಈ ವ್ಯಕ್ತಿ ಬಂದಾಗಿನಿಂದ ಅದರ ಸ್ವಾಯತ್ತತೆಯ ಮೂಲ ಆಶಯಕ್ಕೆ ಧಕ್ಕೆ ಬರುವ ರೀತಿಯೊಳಗಿನ ನಡವಳಿಕೆ ಇದೆ. ಮೊದಲನೇದು, ಚುನಾವಣೆಯಲ್ಲಿ ಏನೇನೆ ಈ ವ್ಯಕ್ತಿ ಒಂದು ಪಕ್ಷ ರಾಜಕಾರಣವನ್ನು ಇಲ್ಲಿಗೆ ಎಳತಂದ್ರು. ನಿಮಗೆಲ್ರಿಗೂ ಗೊತ್ತಿದೆ, ಒಂದು ಪಕ್ಷ ರಾಜಕಾರಣವನ್ನು ಎಳತಂದ್ರು. ಆ ಪಕ್ಷ ರಾಜಕಾರಣವನ್ನು ಎಳೆತಂದಾಗಲೇನೆ ನಾವುಗಳೆಲ್ಲರೂ ಕೂಡ ಅದನ್ನು ವಿರೋಧಿಸಿ ಬೀದಿಗಿಳಿದು. ಯಾಕೆಂದರೆ ನೀವು ಒಬ್ಬ ವ್ಯಕ್ತಿಯಾಗಿ ಸ್ಪರ್ಧಿಸಿ ಒಂದು ಪಕ್ಷ ನಿಮ್ಮ ಹತ್ತಿರಕ್ಕೆ ತೆಗೆದುಕೊಂಡಂತೆ ಎಲ್ಲ MLAಗಳು, ಎಲ್ಲ ಕಾರ್ಯಕರ್ತರುಗಳು ಈ ಚುನಾವಣೆಯ ಒಳಗೆ ಭಾಗವಹಿಸಿದ ರೀತಿಯೊಳಗೆ ಎಲ್ಲೆಲ್ಲಿ ಚುನಾವಣೆಯ ಕ್ಷೇತ್ರ ಇರುತ್ತೋ ಅಲ್ಲೆಲ್ಲ ಅವರು ನಿಂತು ನಿಯಂತ್ರಿಸುವ ರೀತಿಯೊಳಗೆ ಇದು ಬಹಳ ಕೆಟ್ಟದ್ದು. ಅಲ್ಲೇ ವಿರೋಧಿಸಿದ್ವು ನಾವು, ಬೇರೆ ಯಾರನ್ನೂ ವಿರೋಧಿಸಿಲ್ಲ. ಯಾಕೆಂದರೆ ನಮಗೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರು ಪ್ರಾರಂಭಿಸಿರ್ತಕ್ಕಂಥ, ಸ್ಥಾಪಿಸಿರ್ತಕ್ಕಂಥ ಈ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಗೌರವ ಇದೆ, ಕಾಳಜಿ ಇದೆ. ಕನ್ನಡಿಗರಾಗಿ ನಮ್ಮ ಕರ್ತವ್ಯ ಅದು. ಅದರ ಸ್ವಾಯತ್ತತೆಯನ್ನು ರಕ್ಷಿಸಬೇಕು, ಅದು ಸಾಕ್ಷಿ ಪ್ರಜ್ಞೆಯ ರೀತಿಯೊಳಗೆ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಅನ್ನುವ ದೃಷ್ಟಿಯಿಂದ ಇದನ್ನು ಮಾಡೋದು. ಇದು ಒಂದನೇದು. ಎರಡನೇದು, ಆನಂತರದಲ್ಲಿ ಆದರೂ ಕೂಡ ಈ ವ್ಯಕ್ತಿ ಸರಿಯಾದ ರೀತಿಯೊಳಗೆ ಸಾಹಿತ್ಯಿಕ ಚಟುವಟಿಕೆಗಳನ್ನು ನಡೆಸ್ಕೊಂಡು ಹೋಗ್ತಾರ ಅಂತಂದರೆ ಮಾತಿನಿಂದ ಹಿಡಿದು ಪ್ರತಿಯೊಂದು ಕೃತ್ಯದಲ್ಲಿಯೂ ಕೂಡ ಅಸಾಹಿತ್ಯಿಕವಾದ ರೀತಿಯೊಳಗಿನ ನಡವಳಿಕೆಯನ್ನೇ ಈ ವ್ಯಕ್ತಿ ತೋರಿಸ್ತಾ ಬಂದರು. ಸಾಹಿತ್ಯದ ಸೂಕ್ಷ್ಮತೆ ಇಲ್ಲ. ಯಾಕೆ ಅಂತಂದರೆ ಯಾರೇ ಬಂದ್ರೂ ಕೂಡ ಒಂದು ಸಜ್ಜನಿಕೆಯೊಳಗೆ, ಸಾಹಿತ್ಯದ ಸೂಕ್ಷ್ಮತೆ ಅಂತಂದರೆ ಸಜ್ಜನಿಕೆ, ಜನಪರವಾಗಿ ನಡ್ಕೊಳ್ತಕ್ಕಂಥದ್ದು, ಅದಿಲ್ಲ. ಅಲ್ಲಿದ್ದಂಥ ಅಧಿಕಾರಗಳನ್ನು ಯಾರು ಆಡಳಿತದ ಕಚೇರಿಯ ಸಿಬ್ಬಂದಿಯಿಂದ ಹಿಡಿದು ಇದುವರೆಗೂ ಹೇಳಿದ್ರಲ್ಲ, ಎಲ್ಲರ ಬಗೆಗೂ ಕೂಡ ಈ ತರಹದ ಒಂದು ದ್ವೇಷದ ಮತ್ತೆ ದುರಾಡಳಿತದ ದಬ್ಬಾಳಿಕೆಯ ವರ್ತನೆಯನ್ನೇ ತೋರಿಸ್ತಾ ಬಂದರು. ಇದನ್ನು ಖಂಡಿಸ್ತಾ ಬಂದರು, ಇದನ್ನು ತಿಳಿ ಹೇಳ್ತಲೂ ಕೂಡ ಬಂದರು. ಆದರೆ ಆ ವ್ಯಕ್ತಿ ತನ್ನ ನಡವಳಿಕೆಯನ್ನು ಬದಲಾಯಿಸಿಕೊಳ್ಳಲಿಲ್ಲ. ಇದು ಖಂಡನೀಯವಾಗಿರ್ತಕ್ಕಂಥದ್ದು. ಜೊತೆಗೆ ನಾನು ರಾಜಕೀಯ ಪ್ರಶ್ನೆ ಹೇಳಿದ್ನಲ್ಲ ನೋಡಿ, ಜಿ ನಾರಾಯಣ ಅವರು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥ ಕಾರ್ಯಕರ್ತರ ರೀತಿಯೊಳಗಿದ್ದಂಥವರು, ಅವರು ಅಧ್ಯಕ್ಷತೆಗೆ ಸ್ಪರ್ಧಿಸಿದರು. ಸ್ಪರ್ಧಿಸಿದಾಗ ಯಾವ ಕಾರಣದಲ್ಲಿಯೂ ಕೂಡ ಕಾಂಗ್ರೆಸ್ ಪಕ್ಷದ ರಾಜಕಾರಣದ ಒಬ್ಬ ವ್ಯಕ್ತಿ ಸುಳಿಯದ ರೀತಿಯೊಳಗೆ ಚುನಾವಣೆ ನಡೆಸಿದರು. ಆನಂತರದಲ್ಲಿಯೂ ಕೂಡ ಯಾವ ಕಾರಣದಲ್ಲಿಯೂ ಕೂಡ ಪಕ್ಷ ರಾಜಕಾರಣವನ್ನು ಅದರೊಳಗೆ ತರಲಿಲ್ಲ. ಇದು ಆದರ್ಶ. ಆದರೆ ಈ ವ್ಯಕ್ತಿ ಈ ಹೊತ್ತಿಗೂ ಕೂಡ ಅವರು ಯಾವುದೇ ಕ್ಷೇತ್ರಕ್ಕೆ ಹೋಗಲಿ, ಎಲ್ಲಿಗೆ ಹೋಗ್ತಾರೆ ಆನಂತರ ಸಭೆಯ ನಂತರದಲ್ಲಿ ಅಂತ ಅನ್ನೋದನ್ನು ನೋಡಿದರೆ ಗೊತ್ತಾಗುತ್ತೆ, ಇದು ಬಹಳ ಕೆಟ್ಟ ವಾತಾವರಣ. ಯಾವ ಕಾರಣದಲ್ಲಿಯೂ ಕೂಡ ಪಕ್ಷ ರಾಜಕಾರಣದ ಕಳಂಕದ ಸೋಂಕನ್ನು ಈ ಸಾಹಿತ್ಯ ಪರಿಷತ್ತಿನ ಒಳಕ್ಕೆ ತರಬಾರದು. ಇದು ಬಹಳ ಖಂಡನೀಯವಾದದ್ದು, ಹೆಚ್ಚು ನೋವನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆ. ಆ ವ್ಯಕ್ತಿ, ಆ ಶಿವಲಿಂಗಪ್ಪ ಹನ್ನಿಗನೂರು ಅವರಿಗೆ ಬಂದಿರತಕ್ಕಂಥದ್ರ ಬಗ್ಗೆ ತುಂಬ ಸಂತೋಷವಾಗಿರ್ತಕ್ಕಂಥದ್ದು. ಮಕ್ಕಳ ಸಾಹಿತ್ಯಕ್ಕೆ ಈ ಪ್ರದೇಶದಲ್ಲಿಯೂ ಕೂಡ ಕೇಂದ್ರ ಸಾಹಿತ್ಯದ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ ಅಂತನ್ನೋದನ್ನು ಹೇಳ್ತಲೇನೆ, ಬಹಳ ಮುಖ್ಯವಾಗಿ ಇಲ್ಲಿ ಸಮ್ಮೇಳನ ನಡೀತಕ್ಕಂಥದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷದ ವಿಷಯ. ಎಲ್ಲರಿಗೂ ಕೂಡ, ಕನ್ನಡಿಗರೆಲ್ಲರೂ ಕೂಡ ಹೆಚ್ಚು ಸಂತೋಷ ಪಡ್ತಕ್ಕಂಥ ವಿಷಯ. ಯಾಕೆ ಅಂತಂತಂದರೆ, ಏಕೀಕರಣಗೊಂಡ ನಂತರದೊಳಗೆ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಸಂಬಂಧಪಟ್ಟ ರೀತಿಯೊಳಗೆ ಯಾವ್ಯಾವ ರೀತಿಯಲ್ಲಿ ಸವಲತ್ತುಗಳನ್ನು ಕೊಟ್ಟು ಅವುಗಳನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವ ನೆಲೆಯೊಳಗೆ ಇಂಥ ಸಮ್ಮೇಳನಗಳೂ ಕೂಡ ಇಲ್ಲಿಯ ಸಾಹಿತ್ಯಿಕ ವಾತಾವರಣವನ್ನು, ಸಾಂಸ್ಕೃತಿಕ ವಾತಾವರಣವನ್ನು ಹೆಚ್ಚು ಅಭಿವೃದ್ಧಿಪಡಿಸುವಂಥ ಕಾರ್ಯಗಳು. ಆ ದೃಷ್ಟಿಯಿಂದ ಇಲ್ಲಿ ಸಮ್ಮೇಳನಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನು ಹೆಚ್ಚು ಸ್ವಾಗತಿಸ್ತೇವೆ. ಆದರೆ ಅದೇ ಸಂದರ್ಭದೊಳಗೆ ನಾವು ಒಂದು ಮಾತು ಹೇಳ್ತಾ ಇದ್ದೇವೆ, ಎಲ್ಲ ಕಡೆಯಲ್ಲಿಯೂ ಕೂಡ ಒಂದು ರೀತಿ ಜಾತ್ರೆ ದುಂದುವೆಚ್ಚದ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಯಾವುದೇ ಸಾಹಿತ್ಯ ಸಮ್ಮೇಳನವೂ ಕೂಡ ರಾಜಕೀಯ ಪಕ್ಷಗಳ ವೇದಿಕೆಯಾಗಬಾರದು, ರಾಜಕೀಯ ಪಕ್ಷಗಳ ತುತ್ತೂರಿಯಾಗಬಾರದು. ಅಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆ ಇವುಗಳ ಪ್ರಚಾರದ ಒಂದು ವೇದಿಕೆಯಾಗಬೇಕೇ ಹೊರತು ಅದ್ಧೂರಿಯ ಮೆರವಣಿಗೆಯಾಗಬಾರದು. ಇದನ್ನು ಆಗ್ರಹಿಸುತ್ತಾ ಮುಂದೆ ನಮ್ಮ ಜಾಣಗೆರೆಯವರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.